ಗಂಧೂಡಿ ಉತ್ಸವದಲ್ಲಿ ಮಿಂದೆದ್ದ ತಾಯಿ ಜಿನ್ನಾಗರಮ್ಮ ಲಕ್ಷ್ಮೀದೇವಿ ವೆಂಕಟರಮಣ ಸ್ವಾಮಿ.
ಊರ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ.
ಅರಿಶಿಣದ ಆರ್ಭಟ, ಸಾವಿರಾರು ಭಕ್ತಾದಿಗಳು. ಇದು ಒಂಬತ್ತು ದಿನಗಳ ಅದ್ಧೂರಿ ಜಾತ್ರಾ ಮಹೋತ್ಸವ. ಶ್ರೀ ಕ್ಷೇತ್ರ ರಾವುತನಹಳ್ಳಿಯ ಆದಿಶಕ್ತ್ಯಾತ್ಮಕ ಜಿನ್ನಾಗರಮ್ಮ ದೇವಿಯ ಶಕ್ತಿ ಎಂಥದ್ದು ಗೊತ್ತಾ?
ಜಿನ್ನಾಗರಮ್ಮ ಲಕ್ಷ್ಮೀದೇವಿ ತುಂಬ ಪವರ್ಫುಲ್ ದೇವಿ. ಜಾತ್ರೆ ಅದ್ಧೂರಿಯಾಗಿ ನಡೀತದೆ.
ನಮ್ಮ ಮನೆ ದೇವರಿದು, ತುಂಬ ನಂಬಿಕೆ. ಮಕ್ಕಳಿರಲಿಲ್ಲ ಅವನಿಗೆ, ಹತ್ತು ವರ್ಷದಿಂದ ಬಂದು ಹರಕೆ ಹೊತ್ಕೊಂಡ್ಮೇಲೆ ಹರಕೆಗೆ ಹುಟ್ಟಿದ್ದಾನೆ.
ನಂಬಿದವ್ರನ್ನ ತಾಯಿ ಕೈ ಬಿಡಲ್ಲ ಎಂದೆಂದು.
ಎಲ್ಲರ ಕೈಯಲ್ಲೂ ಅರಿಶಿಣ, ಎಲ್ಲೆಲ್ಲೂ ಅರಿಶಿಣ, ಎಲ್ಲಾ ಕಡೆಯೂ ಅರಿಶಿಣ. ಗಂಧೂಡಿ ಉತ್ಸವದಲ್ಲಿ ಮಿಂದೆದ್ದ ಆ ತಾಯಿಯೇ ಜಿನ್ನಾಗರಮ್ಮ ದೇವಿ. ಅಬ್ಬಬ್ಬ, ಏನಿದು ಗಂಧೂಡಿ ಉತ್ಸವ? ಎಲ್ಲಿದೆ ಈ ದೇವಸ್ಥಾನ? ಈ ಜಾತ್ರಾ ಮಹೋತ್ಸವದ ವಿಶೇಷತೆ ಏನು? ಲಕ್ಷ್ಮೀ ದೇವಿಯ ಶಕ್ತಿ ಎಂಥದ್ದು ಎಂಬ ಕಂಪ್ಲೀಟ್ ಸ್ಟೋರಿ ಇಲ್ಲಿದೆ ನೋಡಿ. ಹೌದು, ಈ ಅದ್ದೂರಿ ಉತ್ಸವ ಜರುಗಿರೋದು ಬೆಂಗಳೂರು ಉತ್ತರ ತಾಲೂಕಿನ ದಾಸನಪುರ ಹೋಬಳಿಯ ಶ್ರೀ ಕ್ಷೇತ್ರ ರಾವುತನಹಳ್ಳಿಯಲ್ಲಿರುವ ಆದಿಶಕ್ತ್ಯಾತ್ಮಕ ಜಿನ್ನಾಗರಮ್ಮ ಲಕ್ಷ್ಮೀದೇವಿ ಮತ್ತು ಶ್ರೀ ವೆಂಕಟರಮಣ ಸ್ವಾಮಿ ದೇವಸ್ಥಾನದಲ್ಲಿ. ಪ್ರತಿ ವರ್ಷ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಗಂಧೂಡಿ ಉತ್ಸವ ಅನ್ನೋದು ತುಂಬಾ ವಿಶೇಷ. ವಿಭಿನ್ನ ಹಾಗೂ ಪುರಾತನ ಕಾಲದಿಂದಲೂ ಆಚರಣೆ ಮಾಡಿಕೊಂಡು ಬರುತ್ತಿರುವ ಉತ್ಸವ ಇದು.
ಊರ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ.
ಇನ್ನು ಸತತವಾಗಿ ಒಂಬತ್ತು ದಿನಗಳ ಕಾಲ ನಡೆಯುವ ಈ ಜಾತ್ರಾ ಮಹೋತ್ಸವದಲ್ಲಿ ಮೊದಲನೇ ದಿನ ಜಿನ್ನಾಗರಮ್ಮ ಲಕ್ಷ್ಮೀದೇವಿಗೆ ಕಳಶ ಪೂಜೆ, ಎರಡನೇ ದಿನ ಲಕ್ಷ್ಮೀದೇವಿಗೆ ಆರತಿ ಅಗ್ನಿಕೊಂಡ, ಮೂರನೆಯ ದಿನ ಲಕ್ಷ್ಮೀದೇವಿಯ ಉತ್ಸವ, ನಾಲ್ಕನೆಯ ದಿನ ರಥೋತ್ಸವ, ಐದನೆಯ ದಿನ ಬಹು ಮುಖ್ಯವಾದ ಗಂಧೂಡಿ ಉತ್ಸವ ಜರುಗುವ ಈ ಜಾತ್ರೆಗೆ ಮತ್ತಷ್ಟು ಮೆರುಗು ಬರಲಿದೆ. ಇದೇ ಸಂದರ್ಭದಲ್ಲಿ ದೇವಸ್ಥಾನದ ಅರ್ಚಕರಾದ ಜಗದೀಶ್ ಮಾತನಾಡಿ, ಈ ದೇವಸ್ಥಾನಕ್ಕೆ ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವಿದೆ. ಏಪ್ರಿಲ್ ತಿಂಗಳಲ್ಲಿ ಇಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಗಂಧೂಡಿ ಉತ್ಸವ ಅನ್ನೋ ಈ ಕಾರ್ಯಕ್ರಮ ಬೆಂಗಳೂರು ಉತ್ತರದ ಸುತ್ತಮುತ್ತ ಎಲ್ಲೂ ನಡೆಯುವುದಿಲ್ಲ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ದೇವಿಗೆ ವಿಶೇಷ ಪೂಜೆ ಇರುತ್ತೆ. ಪುರಾತನ ಕಾಲದಿಂದಲೂ ಗಂಧೂಡಿ ಉತ್ಸವ ನಡೀತಾ ಇದೆ. ಇದನ್ನ ನಾವು ಮುಂದುವರೆಸಿಕೊಂಡು ಹೋಗ್ತಿದ್ದೇವೆ ಎಂದು ತಿಳಿಸಿದ್ರು.
ನಮಸ್ತೆ, ಗುರುಭ್ಯೋ ನಮಃ. ನನ್ನ ಹೆಸರು ಜಗದೀಶ್ ಅಂದ್ಬಿಟ್ಟು Ravuthanahalli Jinnagaramma ದೇವಿ ಲಕ್ಷ್ಮೀ ದೇವಿ ದೇವಸ್ಥಾನದ ಅರ್ಚಕರು ಮಾತಾಡ್ತಾ ಇದ್ದೀವಿ. ಇದು ನಮ್ಮದು ಪುರಾತನ ದೇವಸ್ಥಾನ, ನಾನ್ನೂರು ವರ್ಷದ ಇತಿಹಾಸ ಉಳ್ಳ ದೇವಸ್ಥಾನ ಇದು. ಇಲ್ಲಿ ಜಾತ್ರಾ ಮಹೋತ್ಸವ ಏಪ್ರಿಲ್ ತಿಂಗಳಲ್ಲಿ ಜಾತ್ರಾ ಮಹೋತ್ಸವ ನಡೆಯುತ್ತೆ. ಈ ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಒಂಬತ್ತು ದಿವಸ ನಡೆಯುತ್ತೆ. ಅಮ್ಮನ ಶಕ್ತಿ ನಡೆಯುತ್ತಿರೋದ್ರಿಂದ ಪ್ರತಿ ದಿವಸ ಒಂದೊಂದು ಪ್ರೋಗ್ರಾಮ್ ಮಾಡ್ತಾಯಿದ್ದೀವಿ. ಹಾಗೂ ಸಹ ಮಂಗಳವಾರ ಏನು ಮಾಡ್ತೀವಿ ಅಂದರೆ ಗಂಧುಡಿ ಉತ್ಸವ ಅಂತ ನಡೀತೆ. ಮೋಸ್ಟ್ಲಿ ನಮ್ಮ ಈ ಬೆಂಗಳೂರು ತಾಲೂಕಲ್ಲೇ ಯಾವುದು ಎಲ್ಲೂ ಈ ಪ್ರೋಗ್ರಾಮ್ ಮಾಡಲ್ಲ. ನಮ್ಮ ಇತಿಹಾಸದಲ್ಲೇ ಇದು ನಮ್ಮ ಇದರಲ್ಲಿ ಹೋಬಳಿ ದಾಸನಪುರ ಹೋಬಳಿ ಬೆಂಗಳೂರು ನಾರ್ತಲ್ಲಿ ಈ ಪ್ರೋಗ್ರಾಮ್ ಎಲ್ಲೂ ನಡೆಯಲ್ಲ. ಇದನ್ನು ಪುರಾತನ ಕಾಲದಿಂದನೂ ನಡೆಸ್ಕೊಂಡು ಬರ್ತಾಯಿದ್ದೀವಿ ನಾವು. ಹಾಗೂ ಸಹ ವೈಕ್ ನಾವು ಪ್ರತಿ ವರ್ಷ ವೈಕುಂಠ ಏಕಾದಶಿ, ಜಾತ್ರಾ ಮಹೋತ್ಸವ, ಲಕ್ಷ ದೀಪೋತ್ಸವ ಪ್ರೋಗ್ರಾಮ್ ಇರುತ್ತೆ. ಹಾಗೂ ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ದೇವಿಗೆ ವಿಶೇಷ ಪೂಜೆ ಪುನಸ್ಕಾರಗಳಿರುತ್ತೆ ಹಾಗೂ ಅಲಂಕಾರಗಳೆಲ್ಲ ನಡೆಯುತ್ತೆ.
ಗಂಧೂಡಿ ಉತ್ಸವದ ವಿಶೇಷತೆ ಏನು?
ಗಂಧುಡಿ ಉತ್ಸವ ವಿಶೇಷತೆ ಏನಂದರೆ, ಇದು ಪುರ ಪುರಾತನ ಕಾಲದಲ್ಲಿ ಅರಶಿನದ ಪುಡಿನ ಎರಚ್ತಾ ಇದ್ರು. ಈಗೆಲ್ಲ ಲೋಕಲೆಲ್ಲ ಬೇರೆ ಬೇರೆ ಥರ ಐಟಮ್ ಬಂದು ಇದು ಮಾಡಿದ್ದಾರೆ. ಇದನ್ನು ಅವತ್ತಿಂದನೂ ಒಂದು ಮುನ್ನೂರು ವರ್ಷದ ಇತಿಹಾಸದಿಂದನೂ ಇದು ಪ್ರೋಗ್ರಾಮ್ ಮಾಡ್ಕೊಂಬಂದಿದ್ದಾರೆ. ನಾವು ಸಹ ಇದನ್ನು ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದೀವಿ.
ಇನ್ನು ಗಂಧೂಡಿ ಉತ್ಸವದಂದು ವಿವಿಧ ಪುಷ್ಪಾಲಂಕಾರದಲ್ಲಿ ವೈಭವೋಪೇತವಾಗಿ ಕಂಗೊಳಿಸಿದ ಜಿನ್ನಾಗರಮ್ಮ ತಾಯಿಯ ದರ್ಶನವನ್ನ ಸಾವಿರಾರು ಭಕ್ತಾದಿಗಳು ಕಣ್ತುಂಬಿಕೊಂಡು ತಾಯಿಯ ದರ್ಶನ ಪಡೆದ ಭಕ್ತಾದಿಗಳು ಜಿನ್ನಾಗರಮ್ಮ ದೇವಿಯ ಶಕ್ತಿಯನ್ನ ಕೊಂಡಾಡಿದ್ದು ಹೀಗೆ.
ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಿ?
ತುಂಬ ಚೆನ್ನಾಗಿದೆ ಜಾತ್ರೆ ಮಾತ್ರ. ಪ್ರತಿ ವರ್ಷವೂ ಅದ್ಧೂರಿಯಾಗಿ ಮಾಡ್ತಾರೆ. ಜಿನ್ನಾಗರಮ್ಮ ದೇವಿ ತಾಯಿ ಅಂದರೆ ಇಡೀ ಬೆಂಗಳೂರಲ್ಲಿ ಸಿಟಿಯಿಂದನೂ ಬರ್ತಾರೆ ಜನ, ಹಲವಾರು ಹಳ್ಳಿಗಳ ಕಡೆಯಿಂದನೂ ಬರ್ತಾರೆ. ತುಂಬ ಅದ್ಧೂರಿಯಾಗಿ ನಡೀತದೆ. ಶಕ್ತಿ ದೇವತೆ ಇದು, ಲಕ್ಷ್ಮೀ ದೇವತೆ, ಶಕ್ತಿ ದೇವತೆ, ತುಂಬ ಶಕ್ತಿ ಪವರ್ಫುಲ್ಲು. ಹಾಗಾಗಿ ನಾವು ಸಣ್ಣ ಹುಡುಗರಿಂದ ಬರ್ತೀವಿ. ನಮ್ಮ ಅಜ್ಜಿ ತಾತನ ಕಾಲದಿಂದನೂ ಎತ್ತಿನ ಗಾಡೀಲಿ ಬರೋರು, ಕೆಂಗೇರಿಯಿಂದ ಇಲ್ಲಿಗೆ ಎತ್ತಿನ ಗಾಡೀಲಿ ಬರೋರು. ಸಾಮಾನು ತುಂಡ್ಕೊಂಡು ಬಂದು ಪೂಜೆ ಮಾಡಿ ಆರತಿ ಮಾಡಿ, ಇಲ್ಲಿ ಹೊಳೆ ಹರಿತದೆ, ಹೊಳೆಲಿ ಶುದ್ಧವಾದ ನೀರು ಬರೋದು. ಅಲ್ಲಿ ಹೊಳೆಲಿ ನೀರು ತೆಗ್ದು ಅಲ್ಲಿ ತಂಬಿಟ್ಟು ಮಾಡಿ ಆರತಿ ಮಾಡಿ ಪೂಜೆ ಮಾಡಿ ಮರಿ ಹೊಡೆದು ಊಟ ಮಾಡ್ಕೊಂಡು ನೆಂಟರು ನಿಷ್ಟ್ರಿಗೆಲ್ಲ ಕರೆದು ಸ್ನೇಹಿತರಿಗೆಲ್ಲ ಕರೆದು ಊಟ ಮಾಡ್ಕೊಂಡು ಎತ್ತಿನ ಗಾಡೀಲಿ ವಾಪಸ್ ಹೋಗ್ತಿದ್ರು ನಮ್ಮ ತಾತ ಮುತ್ತಾತಿರು. ಈ ಕ್ರಮೇಣ ಬಸ್ಸು ಸೌಕರ್ಯ ಎಲ್ಲ ಇರೋದ್ರಿಂದ ಬಸ್ಸಲ್ಲಿ, ಕಾರಲ್ಲಿ, ಆಟೋದಲ್ಲಿ ಎಲ್ಲ ಬರ್ತಾರೆ. ತುಂಬ ಚೆನ್ನಾಗಿದೆ. ಶಕ್ತಿ ದೇವತೆ ಜಿನ್ನಾಗರಮ್ಮ ಲಕ್ಷ್ಮೀ ದೇವಿ ತುಂಬ ಪವರ್ಫುಲ್ ದೇವಿ. ಜಾತ್ರೆ ಅದ್ಧೂರಿಯಾಗಿ ನಡೀತದೆ. ನೀವೇ ಕಣ್ ನಾನು ಸಣ್ಣ ಮಕ್ಕಳಿಂದ ಬರ್ತಾಯಿದ್ದೀನಿ.
ಚಿಕ್ಕ ವಯಸ್ಸಿಂದ ಬರ್ತಾ ಇದ್ರಿ? ಎತ್ತಿನ ಗಾಡಿಯಲ್ಲಿ ಬರ್ತಾ ಇದ್ದೀರಾ ಸಣ್ಣ ವಯಸ್ಸಲ್ಲಿ?
ನಮ್ಮ ತಾತ, ನಾವು ಎತ್ತಿನ ಗಾಡೀಲಿ ಬಂದಿದ್ದೀವಿ. ಕೆಂಗೇರಿಯಿಂದ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಿಂದ ಬಸ್ಸಿಗೆ ಬಂದಿದ್ದೀವಿ. ಹಲವಾರು ಥರ ಬಂದಿದ್ದೀವಿ. ಈಗ ಕಾರು ವೆಹಿಕಲ್ಸ್ ಎಲ್ಲ ಹೆಚ್ಚಾಗಿರೋದ್ರಿಂದ ಏನು ಕಷ್ಟ ಅನ್ಸಲ್ಲ, ಬೇಗ ಬಂದು ಬೇಗ ಹೋಗ್ತೀವಿ.
ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ ಬರ್ತೀವಿ.
ಇದು ನನ್ನ ತಮ್ಮನ ಮಗ. ಹತ್ತು ವರ್ಷ ಹಿಂದೆ ಹರಕೆ ಹೊತ್ಕೊಂಡಿದ್ದೆ. ಹತ್ತು ವರ್ಷ ಆಯ್ತು ಮದುವೆ ಆಗಿ, ಒಂದು ಮಗು ಇತ್ತು. ತಿರ್ಗಾ ಮಕ್ಕಳಾಗಿಲ್ಲ, ಹತ್ತು ವರ್ಷ ಆಯಿತು. ತಿರ್ಗಾ ಒಂದೇ ಒಂದು ಹರಕೆ ಹೊತ್ಕೊಂಡಿದ್ದೆ. ಹರಕೆ ಹೊತ್ತದ ಒಂದು ತಿಂಗಳು ಹುಟ್ಟಿದವು ನೀನು, ಹತ್ತು ವರ್ಷ ಹುಟ್ಟಿದವು ನೀನು. ಅದಕ್ಕೆ ಈ ಗಂಧದ ಕರ್ಕೊಂಡು ಬರ್ಬೇಕಂತ ಮಗುನ ಕರ್ಕೊಂಡು ಬಂದೆ.
ನೀವು ಎಷ್ಟು ವರ್ಷದಿಂದ ಬರ್ತಾ ಇದ್ರಿ ದೇವಸ್ಥಾನಕ್ಕೆ?
ನಾನು ಸುಮಾರು ಒಂದು ಐದು ವರ್ಷದಿಂದ ಬರ್ತಾಯಿದ್ದೆ.
ನಮ್ಮ ಮನೆ ದೇವರು.
ಮನೆ ದೇವರು, ಹಾಂ, ಮನೆ ದೇವರು
ಬರ್ತಾ ಇದ್ರಿ ಮನೆ ದೇವರು. ಹೇ, ಗಂಧುಡಿ ಉತ್ಸವದ ಬಗ್ಗೆ ಏನು ಅನ್ಸುತ್ತೆ? ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ. ಇದಕ್ಕೋಸ್ಕರ ನಾನು ಬಿ ಎಲ್ಲಿಂದ ಬಂದೆ.
ಮಾತಾಡು.
ಹೇಳಿ ಸರ್, ದೇವಸ್ಥಾನದ ಬಗ್ಗೆ ಹೇಳಿ, ಉತ್ಸವದ ಬಗ್ಗೆ ಹೇಳಿ.
ದೇವಸ್ಥಾನದ ಏನಿಲ್ಲ, ನಮ್ಮ ಮನೆ ದೇವರಿದು, ತುಂಬ ನಂಬಿಕೆ. ಮಕ್ಕಳಿರಲಿಲ್ಲ ಅವನಿಗೆ, ಹತ್ತು ವರ್ಷದಿಂದ ಬಂದು ಹರಕೆ ಹೊತ್ಕೊಂಡ್ಮೇಲೆ ಹರಕೆಗೆ ಹುಟ್ಟಿದ್ದಾನೆ. ಅದಕ್ಕೆ ಉತ್ಸವಕ್ಕೆ ಇದು ಗಂಧದ ಇದಕ್ಕೆ ಕರ್ಕೊಂಡು ಬರೋಣ ಅಂದ್ಬಿಟ್ಟು ಕರ್ಕೊಂಬಂದೆ ಇವತ್ತು.
ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರ್ತೀವಿ, ಇದಕ್ಕೆ ಅಂತ ಅಲ್ಲ, ಆ ದಿವಸ ಈ ದಿವಸ ಎಕ್ಸ್ಚೇಂಜ್ ಆಗುತ್ತೆ. ಗಂಧಕ್ಕೆ ಅಂತ ಬರ್ತೀವಿ ಅನ್ನಿಲ್ಲ, ಪ್ರತಿ ವರ್ಷ ಯಾವಾಗಲೂ ಬರ್ತಾನೆ ಇರ್ತೀವಿ, ಅದೇನಿಲ್ಲ.
ನಾವು ತುಂಬ ವರ್ಷದಿಂದ ಬರ್ತಾಯಿದ್ದೀವಿ.
ಎಲ್ಲಿಂದ ಬರ್ತಾ ಇದ್ರು?
ನಾವು ತ ತಿಮ್ಮೇನಹಳ್ಳಿನೇ ನಮ್ಮದು, ಸುಂಕದಕಟ್ಟೆಯಿಂದ ಬರ್ತಾಯಿದ್ದೀವಿ ನಾವು.
ಹಾ. ಏನ್ ಅನ್ಸುತ್ತೆ ಈ ಉತ್ಸವ ಜಾತ್ರೆ ನೋಡಿ?
ತುಂಬ ಖುಷಿ ಆಗುತ್ತೆ ದೇವ್ರು ನೋಡಿದ್ರೆ, ಚೆನ್ನಾಗಿರುತ್ತೆ ನೋಡೋಕ್ಕೆ.
ಹಾ
ದೇವರು ಜ ಇದು ಮಾಡ್ತೈತೆ.
ಹಾ.
ಗಂಧೋಡಿ ಉತ್ಸವ ತುಂಬ ಇಷ್ಟ.
ಗಂಧೋಡಿ ಉತ್ಸವ ಪ್ರತಿ ವರ್ಷ ಬರ್ತೀರಿ?
ಪ್ರತಿ ವರ್ಷ ಬರ್ತೀವಿ.
ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಬರ್ತಾ ಇದ್ರಿ?
ಚಿಕ್ಕ ವಯಸ್ಸು ಚಿಕ್ಕ ವಯಸ್ಸಲ್ಲೇ ಬರ್ತಾಯಿದ್ವಿ ಆವಾಗಲೇ.
ಹೇಗಿತ್ತು? ಬಸ್ ಸೌಲಭ್ಯ ಇರ್ಲಿಲ್ವಾ? ಹೇಗೆ ಬರ್ತಾ ಇದ್ರಿ?
ಬಸ್ ಇಲ್ಲ, ಗಾಡಿಗಳು ಮಾಡ್ಕೊಂಬರ್ತಾಯಿತ್ತು ಗಾಡಿ.
ಹಾ, ಗಾಡಿ ಗಾಡಿಯಲ್ಲಿ ಬರ್ತಾ ಇದ್ರಿ?
ಹ್ಞೂ ಮೆಟಾಡೋರು ಅದ್ರಲ್ಲಿ ಬರ್ತಾಯಿದ್ವಿ.
ಮೆಟಾಡೋರ್. ಈಗ ಕಾರ್ ತಗೊಂಡು
ನೈಟೇ ಬರ್ತಾಯಿದ್ವಿ, ನೈಟ್ ಬರ್ತಾಯಿದ್ವಿ ಅವಾಗ.
ಹಾ ಹಾ
ನೈಟೇ ಬಂದು ಅಲ್ಲಿ ಆಟ ಆಗಿ ರಾ ಬೆಳೆ ರಾತ್ರಿ ಅಲ್ಲೇ ತೊರೆಯಲ್ಲಿ ಸ್ನಾನ ಮಾಡ್ಕೊಂಡು ಬೆಳಗ್ಗೆ ಪೂಜೆಗೆ ಬರ್ತಾಯಿದ್ವಿ ಇಲ್ಲಿ.
ಹಾ ಅವಾಗ ನದಿ ಇತ್ತಲ್ಲ, ನದಿ ಸ್ನಾನ ಮಾಡ್ತಾ ಇದ್ರಿ, ನದಿ ಇಲ್ಲ ಅಷ್ಟೇ.
ಅಲ್ಲೇ ಅನ್ನ ಮಾಡ್ಕೊಂಡು ತಂಬಿಟ್ಟು ಮಾಡ್ಕೊಂಡು ಅಲ್ಲೇ ಬರ್ತಾಯಿದ್ವಿ. ಇವಾಗ ಮನೆಯಿಂದ ಮಾಡ್ಕೊಬರ್ತೀವಿ.
ಓಕೆ.
ನಾವು ಸುಮಾರು ನಾ ನಲ್ವತ್ತು ವರ್ಷದಿಂದ ಬರ್ತಾ ಇದ್ದೀವಿ.
ಹಾ
ನಮ್ಮ ಜಿನ್ನಗರ್ತಮ್ಮ ಲಕ್ಷ್ಮೀ ದೇವಿನ ತುಂಬ ಭಕ್ತಿಯಿಂದ ತುಂಬ ಜನನ ಕಾಪಾಡ್ತಾಳೆ. ಅವಳು ಶಕ್ತಿ ಉಳ್ಳವಳು. ಏನು ನಾವು ನೆನೆಸ್ಕೊಂಡ್ರು ಆ ಕಾರ್ಯ ನಮಗೆ ಮುಂದುವರಿಸ್ತಾಳೆ. ಭಕ್ತಿಯಿಂದ ಅವಳನ್ನ ಪೂಜಿಸಿದ್ರೆ ತುಂಬ ನಮಗೆ ಅನುಕೂಲ ಆಗಿದೆ. ನಾವು ತು ಇದು ನಮ್ಮದು ನಾ ನಾನ್ನೂರು ವರ್ಷದ ಹತ್ತು ಸಾವ ಹತ್ತು ವರ್ಷದ ದೇವಸ್ಥಾನ ಇದು. ತುಂಬ ವರ್ಷದಿಂದ ನಾವು ಬರ್ತಾ ಇದ್ದೀವಿ.
ಹಾ
ತುಂಬ ಕಾರ್ಯಗಳಿಗೆಲ್ಲ ಸೇರ್ಕೊಂಡಿದ್ದೀವಿ. ವರ್ಷದಲ್ಲೂ ನಾವು ಮೂರು ಮಕ್ಕಳಿಗೆ ಇಲ್ಲೇ ಮದುವೆ ಮಾಡಿದ್ದೀವಿ.
ಹಾ.
ಪ್ರತಿ ಒಂದು ಕಾರ್ಯಕ್ಕೂ ನಾವು ಬಂದು ಹಾಜರಾಗ್ತೀವಿ. ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ. ನಂಬಿದವ್ರನ್ನ ತಾಯಿ ಕೈ ಬಿಡಲ್ಲ ಎಂದೆಂದು.
ಎಲ್ಲಿಂದ ಬಂದಿರೋದು ನೀವು?
ನಾವು ಬಂದು ಇಲ್ಲಿ ಸ್ಟಾಪ್ ಕಾರ್ಡ್ ರೋಡಿಂದ ಬಂದಿದ್ದೀವಿ.
ಚಿಕ್ಕ ವಯಸ್ಸಲ್ಲಿ ಹೆಂಗ್ ಬರ್ತಾ ಇದ್ರಿ?
ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಎದ್ದಿನ ಗಾಡಿಯಲ್ಲಿ ಎಲ್ಲ ಪ್ರತಿಯೊಂದು ಸಾಮಾನು, ಉಪ್ಪು, ಕಾಯಿ, ಮೆಣಸಿನ್ಕಾಯಿಂದ ಎಲ್ಲ ತಂದು ಇಲ್ಲೇ ನಾವು ಪೂಜಿಸಿ ಎಲ್ಲ ದೇವರಿಗೆ ಅಭಿಷೇಕದಿಂದ ಇದು ಕುರಿ ಮೇಕೆ ಒಡೆಯೋರು ಒಡೆಯೋರು ಒಂದೊಂದು ದಿನಕ್ಕೂ ಒಂದೊಂದು ಪೂಜೆ ಕೊಟ್ಟು ನಾವು ಮುಂದುವರಿಸಿ ದೇವಸ್ಥಾನನ ನಮ್ಮ ನಮ್ಮದು ಎದ್ದಿನ ಗಾಡಿ ಹದಿನಾರು ಗಾಡಿಗಳು ನಮ್ಮದು ಜನ ಹದಿನಾರು ಗಾಡಿ ಶಿವಾಜಿನಗರದಿಂದ, ತಿಮ್ಮಯ್ಯ ರೋಡಿಂದ, ಮಾಗಡಿ ರೋಡಿಂದ, ದಾಸರಳ್ಳಿಯಿಂದ, ಪ್ರತಿಯೊಂದು ಪ್ರಕಾಶ್ ನಗರ ಮತ್ತು ನಮ್ಮ ಸ ಚಿಕ್ಕಪೇಟೆಯಿಂದ ಪರಿಚಯವರು ಎಲ್ಲರೂ ನಾವು ಒಂದೊಂದು ಎದ್ದಿನ ಗಾಡಿಯಲ್ಲಿ ಮೂರು ಮೂರು ಸಂಸಾರ ಸಂಸಾರಗಳು ನಾವು ಸೇರಿಕೊಂಡು ಆರಾಮಾಗಿ ಬಂದು ದೇವಸ್ಥಾನದಲ್ಲಿ ತುಂಬ ಮರಗಳು ನೆರಳಲ್ಲಿ ನಾವು ಪೂಜೆಗಳು ಮಾಡಿ ಆ ಮರದ ಹತ್ರ ತಾಯಿ ಬಂದು ನಮಗೆ ಉತ್ತರ ಕೊಡೋಳು.
ಹೇಗ್? ಹಾ.
ಒಂದೊಂದು ಒಲೆಗಳ ಒಲೆಯಲ್ಲಿ ಕರ್ಪೂರ ಹಚ್ಚಿನೇ ನಾವು ದೇವಸ್ಥಾನನ ಒಲೆ ಹಚ್ಚಬೇಕಾಗಿರೋದು. ತುಂಬ ವರ್ಷದ ದೇವಸ್ಥಾನ ಇದು.
ಆಗಿನ ಕಾಲದಲ್ಲಿ. ಶ್ರೀ ಜನಾಗರದಮ್ಮ ಲಕ್ಷ್ಮೀ ದೇವಿನ ನಂಬಿದವ್ರನ್ನ ಕೈ ಬಿಡಲ್ಲ ಎಂದೆಂದಿಗೂ. ನೆಲಮಂಗಲ ತಾಲೂಕ ರಾವತ್ನಳ್ಳಿ ಜಿನ್ನಾಗರದಮ್ಮ ಲಕ್ಷ್ಮೀ ದೇವಿ.
ಒಟ್ನಲ್ಲಿ ಶ್ರೀ ಕ್ಷೇತ್ರ ರಾವುತನಹಳ್ಳಿಯಲ್ಲಿ ನಡೆಯುವ ಈ ಅದ್ದೂರಿ ಜಾತ್ರಾ ಮಹೋತ್ಸವಕ್ಕೆ ಸಾವಿರಾರು ಭಕ್ತರು ಭಾಗಿಯಾಗಿ ದೇವಿಯ ದರ್ಶನ ಪಡೆದು ಪುನೀತರಾಗ್ತಾರೆ. ನಂಬಿದ ಮನೆಯನ್ನ ಕಾಯುವ ಆ ದೇವಿಯ ಶಕ್ತಿಯನ್ನ ನೋಡಿ ಆಶೀರ್ವಾದ ಪಡೆದುಕೊಂಡಿರೋ ಅದೆಷ್ಟೋ ಸಾವಿರ ಕುಟುಂಬಗಳು ಸುಖ ಸಂಸಾರ ನಡೆಸ್ತಾ ಇರೋದು ಅಕ್ಷರಶಃ ಸತ್ಯ.
ಊರ ಕಾಯೋ ಮುತ್ತೈದೆ ಎಲ್ಲಮ್ಮ ಎಲ್ಲಮ್ಮ.
Anil M Talakatti, Janashakti news, Bengaluru.